ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಒಂದಿಷ್ಟು ಪ್ರಮುಖ ಗಣಿತ ಪ್ರಶ್ನೆಗಳನ್ನ ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತಾ ಬರ್ತಾ ಇದ್ರಿ. ಈಗಾಗಲೇ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಏನ್ ಮಾಡಿದ್ದೀನಪ್ಪ ಅಂದ್ರೆ ಬಿಡಿಸಿದ್ದೀನಿ. ಇದು ಇವತ್ತೊಂದು ಹೊಸ ವಿಡಿಯೋಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ಹಿಂದೆ ನಡೆದಂತಹ ಪ್ರಶ್ನೆ ಪತ್ರಿಕೆ ಒಳಗಡೆ ಕೇಳಿದಂತಹ ಪ್ರಶ್ನೆಗಳನ್ನ ತೆಗೆದುಕೊಂಡು ಒಂದಿಷ್ಟು ಪ್ರಶ್ನೆಗಳಿದಾವೆ. ಈ ವಿಡಿಯೋನ ಏನಂತ ನೋಡ್ಕೊಳ್ಳಿ. ಈ ವಿಡಿಯೋದಲ್ಲಿರುವಂತಹ ಎಲ್ಲಾ ಪ್ರಶ್ನೆಗಳು ತಮ್ಗೆ ಸುಲಭವಾಗಿ ನಾನು ಏನ್ ಮಾಡ್ತೀನಪ್ಪ ಅಂದ್ರೆ ಬಿಡಿಸ್ಕೊಟ್ಟು ಹೋಗ್ತಾ ಇರ್ತೀನಿ. ಪ್ರಶ್ನೆ ಅರ್ಥ ಮಾಡ್ಕೊಳ್ರಿ. ಈ ತರ ಪ್ರಶ್ನೆಗಳಿಗಾಗಿ ನಮ್ಮ ಚಾನಲ್ ಏನು ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ತರ ಸಾಕಷ್ಟು ಪ್ರಶ್ನೆಗಳು ಏನಾಗ್ತಪ್ಪ ಅಂದ್ರೆ ವಿಡಿಯೋಗಳು ನಿಮ್ಗೆ ಸರಿಯಾಗಿ ಪ್ಲೇಲಿಸ್ಟ್ ಒಳಗಡೆ ಸಿಗ್ತಾವ. ಪ್ರಶ್ನೆ ಯಾವ ತರ ಇದೆಯಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ, ಒಬ್ಬ ವ್ಯಕ್ತಿ 12 ಕಿಲೋಮೀಟರ್ ದೂರಕ್ಕೆ ಒಂದು ಟ್ಯಾಕ್ಸಿಯನ್ನು ಬಾಡಿಗೆಗೆ ಏರ್ಪಾಡು ಮಾಡಿದನು. ಮೊದಲ 2 ಕಿಲೋಮೀಟರ್ ನೋಡ್ರಿ, ಮೊದಲ 2 ಕಿಲೋಮೀಟರ್ಗಳಿಗೆ 25ರಂತೆ, ನಂತರದ ಪ್ರತಿ ಕಿಲೋಮೀಟರ್ಗಳಿಗೆ 10 ರೂಪಾಯಿಯಂತೆ ಬಾಡಿಗೆಗೆ ಇತ್ತು. ಇವನ್ನು ಕೊಡಬೇಕಾದಂಥ ಒಟ್ಟು ಹಣ ಎಷ್ಟು ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ನೋಡ್ರಿ, ಟೋಟಲ್ ಎಷ್ಟು ಕಿಲೋಮೀಟರ್ ಇದೆ? 12 ಕಿಲೋಮೀಟರ್ ಅಂತ. 12 ಯಾವ ಥರ ಬರ್ತದ? ಫಸ್ಟಿಗೆ 2 ಕಿಲೋಮೀಟರ್, ನೆಕ್ಸ್ಟ್ 10 ಕಿಲೋಮೀಟರ್ ಅಂತ. 10 1 2 12 ಆಯಿತು. ಹಾಗಾದ್ರೆ ನೋಡ್ರಿ, ಒಬ್ಬ ವ್ಯಕ್ತಿ ಮೊದಲ 2 ಕಿಲೋಮೀಟರ್ನ 2 ಕಿಲೋಮೀಟರ್ ಬಾಡಿಗೆಗೆ ಮೊದಲ 2 ಕಿಲೋಮೀಟರ್ಗೆ ಎಷ್ಟು ರೂಪಾಯಿ ಕೊಟ್ಟಾನ? 25 ರೂಪಾಯಿ ಕೊಟ್ಟಾನ. ಪ್ಲಸ್ ನೆಕ್ಸ್ಟ್ ಪ್ರತಿ ಕಿಲೋಮೀಟರ್ಗೆ 10 ರೂಪಾಯಿ ಅಂತ. ನೆಕ್ಸ್ಟ್ ಏನಪ್ಪ ಅಂದ್ರೆ ಪ್ರತಿ ಕಿಲೋಮೀಟರ್ಗೆ 10 ರೂಪಾಯಿ ಅಂದ್ರೆ 10 ಕಿಲೋಮೀಟರ್ ಉಳಿದದ. ಒಂದು ಕಿಲೋಮೀಟರ್ಗೆ ಎಷ್ಟು ರೂಪಾಯಿ ಅಂದ್ರೆ 10 ರೂಪಾಯಿ ಆಯ್ತು. 10 ಕಿಲೋಮೀಟರ್ ಅಲ್ಲ, 10 ಹತ್ತಲಿ ಎಷ್ಟಾಯ್ತಪ್ಪ ಅಂದ್ರೆ 100 ಆಯ್ತಪ್ಪ, 100 ರೂಪಾಯಿ ಆಯ್ತು. ಫಸ್ಟಿಗೆ 25 ರೂಪಾಯಿ, ನೆಕ್ಸ್ಟ್ 100 ರೂಪಾಯಿ. ಟೋಟಲ್ ಆಗಿ ಎಷ್ಟು ರೂಪಾಯಿ ಕೊಡ್ಬೇಕಾಯ್ತವ? 125 ರೂಪಾಯಿ ಕೊಡ್ಬೇಕಾಯ್ತು. ಹೀಗಾಗಿ ಸರಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಫಸ್ಟಿಗೆ 25 ರೂಪಾಯಿ ಕೊಡಬೇಕು, ನೆಕ್ಸ್ಟ್ 100 ರೂಪಾಯಿ ಕೊಡ್ಬೇಕಾಗ್ತದೆ. ಹೀಗಾಗಿ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ 125 ರೂಪಾಯಿ ಸರಿ ಉತ್ತರ ಆಗ್ತದ. ಇನ್ನು ಇದನ್ನ ಬಿಟ್ರ ಸರ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ಕೊತ ಬಂದಾಗ, ಒಂದು ಜೋಡಿ ಸಾಕ್ಸ್ಗೆ ಅಥವಾ ಟೊಪ್ಪಿಯ 2 ಪಾಲಿನಷ್ಟು ಬೆಲೆ ಇದೆ. 5 ಜೊತೆ ಸಾಕ್ಸ್ಗಳ ಬೆಲೆ 1250 ಆದರೆ 2 ಜೋಡಿ ಸಾಕ್ಸ್ ಮತ್ತು 4 ಟೊಪ್ಪಿಗೆಗಳ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ನೋಡ್ರಿ, ಒಂದು ಜೋಡಿ ಸಾಕ್ಸ್ಗೆ ಟೊಪ್ಪಿಯ 2 ಪಾಲಿನಷ್ಟು ಬೆಲೆ ಇದೆ ಅಂತ. ಈ ಟೊಪ್ಪಿಗೆ ಎಷ್ಟು ಇರ್ತದೋ ಅದ್ರ 2 ಪಾಲಿನಷ್ಟು ಬೆಲೆ ಇರುತ್ತೆ. ಮತ್ತು 5 ಜೊತೆ ಸಾಕ್ಸ್ಗಳ ಬೆಲೆ ಆಲ್ರೆಡಿ ಎಷ್ಟು ಕೊಟ್ಟಾರ ಅವರು? 1250 ಕೊಟ್ಟಿದ್ದಾರೆ. ಹಾಗಾದ್ರೆ ಒಂದಕ್ಕೆ ಎಷ್ಟು ಬಂತು ಅಂತ ಮೊದಲು ಕಂಡು 1250 ಐತಲ್ಲ, ಒಂದಕ್ಕೆ ಎಷ್ಟು, ಒಂದು ಸಾಕ್ಸಿಗೆ ಎಷ್ಟು, ಒಂದು ಸಾಕ್ಸಿಗೆ ಎಷ್ಟು ಅಂತ ಕಂಡುಹಿಡಬೇಕಪ್ಪ ಅಂದ್ರೆ ಡಿವೈಡೆಡ್ ಬೈ ಐದರಲ್ಲೇನ ಮಾಡ್ಬೇಕು. ಐದರಲ್ಲಿ ಯಾಕೆ ಮಾಡ್ಬೇಕು? ಐದ್ರ ಜೊತೆ ಸೇರಿಸಿ ಅಷ್ಟು ರೂಪಾಯಿ ಆದಪ್ಪ ಅಂದ್ರೆ ಐದರಲ್ಲೇ ಭಾಗಾಕಾರ ಮಾಡ್ರಿ. 5 1 5, 5 2 10, 12ರಾಗ 10 ತೊಗೊಂಡಿನಿ, 2 ಬಿಟ್ಟಿದ್ದೀನಿ, ಅದು 25 ಆಯಿತು. 5 5 25, ಇದು 0 ಆಯಿತು. ಹಾಗಾದ್ರೆ ಎಷ್ಟು ರೂಪಾಯಿ ಆಯಿತು? 250 ರೂಪಾಯಿ ಆಯಿತು. ಎಷ್ಟೈತಿ ಇದು? 250 ರೂಪಾಯಿ ಆಯಿತು. ಒಂದು ಜೋಡಿ ಸಾಕ್ಸಿಗೆ ಟೊಪ್ಪಿಯ 2 ಪಾಲಿನಷ್ಟು ಬೆಲೆ ಇದೆ ಅಂದ್ರೆ ಒಂದು ಒಂದು ಜೋಡಿ ಸಾಕ್ಸಿಗೆ ಟೊಪ್ಪಿಗೆ ಎಷ್ಟು ಬೆಲೆ ಆಯಿತು ಅದ್ರ 2 ಪಟ್ಟು ಬೆಲೆ ಆಗುತ್ತೆ. ಅಂದ್ರೆ ಇದು 250 ರೂಪಾಯಿ ಐತಿ. ಹಾಗಾದ್ರೆ ಈ ಟೊಪ್ಪಿಗೆ ಬೆಲೆ ಏನಪ್ಪ ಅಂದ್ರೆ 2 ಪಟ್ಟು ಅದಪ್ಪ ಅಂದ್ರೆ ಇದ್ರ ಅರ್ಧ ಮಾಡ್ರಿ, 250ರ ಅರ್ಧ 125 ಆಗ್ತದ. ಹಾಗಾದ್ರೆ 125 ರೂಪಾಯಿ ಟೊಪ್ಪಿಗೆ ಬೆಲೆ ಆಯ್ತು. ಎರಡು ಪಟ್ಟು ಸಾಕ್ಸಿನ ಬೆಲೆ ಅದಂದ್ರೆ 125 ರೂಪಾಯಿ ಟೊಪ್ಪಿಗೆ ಆದ್ರೆ 250 ರೂಪಾಯಿ ಏನಾಗ್ತದಪ್ಪ ಅಂದ್ರೆ ಸಾಕ್ಸಿಗೆ ಆಯ್ತು. ಹಾಗಾದ್ರೆ ನಮ್ಗೇನು ಕೇಳೋಣ, ಎರಡು ಜೋಡಿ ಸಾಕ್ಸ್. ಎರಡು ಜೋಡಿ ಸಾಕ್ಸ್ ಅಂದ್ರೆ ಎಷ್ಟು? ಎರಡು ಜೋಡಿ ಸಾಕ್ಸಪ್ಪ ಅಂದ್ರೆ 250 250, ಎರಡಪ್ಪ ಅಂದ್ರೆ ಟೋಟಲ್ ಆಗಿ 500 ರೂಪಾಯಿ ಆಯ್ತು. ಒಂದಕ್ಕೆ 250 ಅನ್ನೋದಾದ್ರೆ ಎರಡು ಜೋಡಿ ಆಯ್ತು. ಎರಡು ಜೋಡಿ ಅಂದ್ರಾಗ 250 250 500 ರೂಪಾಯಿ ಆಯ್ತು. ಇನ್ನು 4 ಟೊಪ್ಪಿಗೆ ಆಯ್ತು. 4 ಟೊಪ್ಪಿಗೆ ಅಂದ್ರೆ ಒಂದು ಟೊಪ್ಪಿಗೆ ಎಷ್ಟೈತಿ? 125 ರೂಪಾಯಿ ಐತಿ. ಹಾಗಾದ್ರೆ 4 ಟೊಪ್ಪಿಗೆ ಎಷ್ಟಾಗ್ತದೆ? 125 ಇಂಟು 4 ಮಾಡ್ರಿ. 4 ಐಲಿ ಎಷ್ಟಪ್ಪ ಅಂದ್ರೆ 20, 4 ಐಲಿ 20, 4 7 8, 8 2 10. ನೆಕ್ಸ್ಟ್ 4 1 4, 4 5 1 5, ಎಷ್ಟು ಇದು ಒಂದು ಎಷ್ಟಾಯ್ತು? 5 ಆಯ್ತು. ಇದನ್ನು ಕೂಡ 500 ರೂಪಾಯಿ ಆಯ್ತು. ಎರಡು ಸೇರಿಸಿ 500 500 1000 ರೂಪಾಯಿ ಆಯ್ತು. ಹಾಗಾದ್ರೆ ಸರಿ ಉತ್ತರ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಕ್ವಶನ್ಸ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಆದ್ರೆ ಈ ಕ್ವಶನ್ಸ್ಗಳನ್ನ ನಿಮ್ಗೆ ಬಿಡಿಸಾಕ ಬರ್ತದೆ. ಮೊದಲೇ ಕ್ವಶನ್ಸೇ ಅರ್ಥ ಆಗಿರ್ಲಿಕ್ಕಪ್ಪ ಅಂದ್ರೆ ಆನ್ಸರ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಓಕೆ, ಏನೇನು ಮಾಡಿದೆ ಏನೇನಿಲ್ಲ ಅಂತೇಳಿ ಸ್ವಲ್ಪ ಸರಿಯಾಗಿ ವಿಡಿಯೋನ ಪಾಸ್ ಮಾಡಿರಿ ಅಂತ ಗೊತ್ತಾಗಲಿಲ್ಲಪ್ಪ ಅಂದ್ರೆ ರಿವರ್ಸ್ ಓಡಿಸಿ ವಿಡಿಯೋಗಳನ್ನು ನೋಡ್ಕೋತಾ ಬರ್ರಿ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ, ಒಂದು ರೈಲು ಗಾಡಿಯು ಬೆಳಗ್ಗೆ 5:45ಕ್ಕೆ ಹೊರಟು ನಂತರದ ನಿಲ್ದಾಣವನ್ನು 9:20ಕ್ಕೆ ತಲುಪುತ್ತದೆ. ನಂತರದ ನಿಲ್ದಾಣವನ್ನು ತಲುಪಲು ಆ ರೈಲು ಗಾಡಿಯು ತೆಗೆದುಕೊಂಡ ಸಮಯ ಎಷ್ಟು ಅಂತ ಪ್ರಶ್ನೆ ಕೇಳ್ತಾನೆ. ಹೌದಾ? ಒಂದು ರೈಲು ಗಾಡಿ ಬೆಳಗ್ಗೆ 5:45ಕ್ಕೆ ಹೊರಟು 9:20ಕ್ಕೆ ತಲುಪುತ್ತದೆ. ಬೆಳಗ್ಗೆ 5:45ಕ್ಕೆ ಹೊರಟು ನಂತರದ ನಿಲ್ದಾಣವನ್ನು 9:20ಕ್ಕೆ ಅಂದ್ರೆ ಬೆಳಗ್ಗೆ 9:20ಕ್ಕೆ ತಲುಪ್ತದಂತ ತಿಳ್ಕೊರಿ. ಹಾಗಾದ್ರೆ ನಾ ಏನು ಮಾಡ್ತೀನಿ, 5:45, 5:45ರಲ್ಲಿ ಇದು 5:45ಕ್ಕೆ ರೈಲು ಗಾಡಿ ಬಿಟ್ಟದಂತ ತಿಳ್ಕೊರಿ. ನಾ ಏನು ಮಾಡ್ತೀನಿ, 9:20ಕ್ಕೆ ಐತ್ಲ, ನಾ 9:45ಕ್ಕೆ ಹೋಗಿ ತಲುಪೋದಂತ ಅನ್ಕೊಂಡ್ಬಿಡ್ತೇನೆ. 9:45ಕ್ಕೆ ಹೋಗಿ ತಲುಪೋದಂತ ಅನ್ಕೋತೀನಿ. ಇಲ್ಲಿ ಎಷ್ಟು ನಿಮಿಷ? 9:20ಕ್ಕೆ ನಾನು 9:20 ಬರ್ಕೋಬೇಕಾಗಿತ್ತು, 45 ಬರ್ಕೊಂಡಿದ್ದೀನಿ. ಅಂದ್ರೆ 25 ನಿಮಿಷ ನಾನು ಇಲ್ಲೇನು ಮಾಡಿದ್ದೀನಿ, ಜಾಸ್ತಿ ಬರ್ಕೊಂಡಿದ್ದೀನಿ. ಹೌದಾ? 20 ಇನ್ನ 20 ಅಂದ್ರೆ 40 ಹಾಕಿದ್ದು, ಮ್ಯಾಗ 25 ನಿಮಿಷ ನಾನು ಏನು ಬರ್ದೀನಿ, ಜಾಸ್ತಿ ಬರ್ಕೊಂಡಿದ್ದೀನಿ. ಬಂದಂಥ ಆನ್ಸರ್ಗೆ 25 ನಿಮಿಷನ ನೀವು ಕಳಿಬೇಕು. ಮತ್ತೆ ಅಂದ್ರೆ ನಿಮಿಷಗಳನ್ನು ಸೇಮ್ ಬರ್ಕೊಂಡ್ರಪ್ಪ ಅಂದ್ರೆ ನಮ್ಗೆ ಕೂಡ್ಸಕ್ಕೆ ಈಜಿ ಆಗ್ತೈತಿ. ಈಗ ನೋಡ್ರಿ, 5:45 ಇದ್ದು 6:45, 7:45, 8:45, 9:45. ಹಾಗಾದ್ರೆ ಟೋಟಲ್ ಎಷ್ಟು ತಾಸು ಆಯ್ತು ಈಗ? 4 ತಾಸು ಆಯ್ತಂತೆ. ನಮ್ಗೆ ಈಜಿಯಾಗಿ ಹೇಳಕ್ ಬರ್ತೈತೆ 4 ತಾಸು. ಈ 4 ತಾಸಕ್ಕೆ ನಾ ಏನು ಮಾಡಬೇಕು, 25 ನಿಮಿಷ ಇಲ್ಲಿ ಜಾಸ್ತಿ ತೊಗೊಂಡೇನಲ್ಲ, ಆ 25 ನಿಮಿಷನ ಕಳಿಬೇಕು. 4 ತಾಸಿಗೆ 25 ನಿಮಿಷನ ಕಳೆದಾಗ ನೋಡ್ರಿ, 3 ಗಂಟೆ, 3 ಗಂಟೆ ಏನಾಗ್ತದ, 35 ನಿಮಿಷ. ಹೌದಾ? 3 ಗಂಟೆ 35 ನಿಮಿಷ ಆಗ್ತದೆ. ಸರ್, 4 ಗಂಟೆ ಒಳಗಡೆ ನೀವೇನು ಮಾಡ್ಬೇಕು ಈಗ? 4 ಗಂಟೆ ಒಳಗಡೆ ಟೋಟಲ್ 25 ನಿಮಿಷ ಕಳಿಬೇಕಂತ ಹೇಳಿದೆ. 25 ನಿಮಿಷ ಕಳೆದ್ಬಿಟ್ರೆ ನೋಡ್ರಿ, ಏನು 10ರಾಗ 5 ಕಳೆದ್ರೆ 5, ನೆಕ್ಸ್ಟ್ ಹತ್ತರಾಗ ಇಲ್ಲಿ 3, ಎಷ್ಟಪ್ಪ ಅಂದ್ರೆ 3 ಕಳೆದ್ರೆ ಇಲ್ಲಿ 7 ಬರ್ತದೆ, ಇಲ್ಲಿ 3. ಟೋಟಲ್ ಆಗಿ ನೀವು ಈ ಥರ ಕಳೀದಕ್ಕಿಂತ ನಿಮ್ಗೆ ಕನ್ಫ್ಯೂಸ್ ಆಗ್ಬಿಡ್ತದೆ ಇಲ್ಲಿ, ಯಾವ ಥರ ಕಳಿಬೇಕು ಅಂತೇಳಿ. ಇಲ್ಲಿ 60 ನಿಮಿಷ ಅಂತ ತಗೋಬೇಕಾಗ್ತದೆ. ಅವಾಗ ಹತ್ತರಾಗ 5, ಇಲ್ಲಿ 6ರಾಗ ಇಲ್ಲಿ 2 1 3 ಆಯಿತು. ಇಲ್ಲಿ 3 ಕಳೆದಾಗ ಇದು 35 ನಿಮಿಷ ಆಗ್ತದೆ, 3 ಗಂಟೆ 35 ನಿಮಿಷ. ಹೀಗಾಗಿ ಸರಿ ಉತ್ತರ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೀವು ಭಾಳ ಸುಲಭವಾಗಿ ಮೊದಲು ಟೈಮ್ ತಿಳಿಬೇಕು. ಟೈಮ್ ತಿಳಿತಪ್ಪ ಅಂದ್ರೆ ಇಂಥ ಪ್ರಶ್ನೆಗಳನ್ನ ಬಿಡಿಸಾಕ ನಿಮ್ಗೆ ಸುಲಭವಾಗಿ ನಿಮ್ಗೆ ಅರ್ಥ ಆಗ್ತವೆ. ಓಕೆ, 25 ನಿಮಿಷ ಅಲ್ಲಿ ಜಾಸ್ತಿ ತೊಗೊಂಡಿದ್ದೆ, 4 ಗಂಟೆ ಬಂತು. 4 ಗಂಟೆ ಆದಾಗ 25 ನಿಮಿಷ ಕಳೆದ್ಬಿಟ್ಟಪ್ಪ ಅಂದ್ರೆ 3 ಗಂಟೆ 35 ನಿಮಿಷ ಏನಾಗ್ತದಪ್ಪ ಅಂದ್ರೆ ರೈಲು ಗಾಡಿ ತೆಗೆದುಕೊಂಡಂಥ ಸಮಯ ಆಗಿರ್ತದೆ. ಒಂದಂತೂ ಈ ಥರ ಪ್ರಶ್ನೆ ಫಿಕ್ಸ್ ಅಂತೂ ಎಕ್ಸಾಮ್ದಾಗ ಬಂದೇ ಬರ್ತದೆ. ಇನ್ನು ಇದನ್ನು ಬಿಟ್ರೆ ಈ ಥರ ಒಂದು ಪ್ರಶ್ನೆ ಕೇಳ್ತಾನೆ ಮತ್ತೆ, ಒಂದು ಬಕೆಟ್ನಲ್ಲಿ 20 ಲೀಟರ್ ಏನದಪ್ಪ ಅಂದ್ರೆ ನೀರತ್ತ. ಒಂದು ಬಕೆಟ್ನಲ್ಲಿ ಎಷ್ಟು ಲೀಟರ್ ನೀರದ? 20 ಲೀಟರ್ಗಳಷ್ಟು ನೀರು ಹಿಡಿಯಬಲ್ಲದು. ಅದರ 3/5 ಭಾಗವು ತುಂಬಿದೆ ಆಲ್ರೆಡಿ. ಈಗ ನೋಡ್ರಿ, ಐದರಾಗ 3 ಭಾಗ ಏನಾಗ್ಯದಪ್ಪ ಅಂದ್ರೆ ಫುಲ್ ಆಗ್ಯದ. ಹಾಗಾದ್ರೆ ಖಾಲಿ ಇದ್ದಿದ್ದೆಷ್ಟೀಗ? ಐದರಾಗ ಟೋಟಲ್ 5 ಭಾಗ, ಐದರ 3 ಭಾಗ ಫುಲ್ ಆಗ್ಯದ ಅಂದ್ರೆ ಇನ್ನು 2 ಭಾಗ ಖಾಲಿ ಇರಬೇಕು. ಆ ಬಕೆಟ್ ಪೂರ್ತಿ ಆಗಲು ತುಂಬಿಸಲು ಎಷ್ಟು ಲೀಟರ್ ನೀರಿನ ಅಗತ್ಯವಿದೆ ಅಂತ. ಟೋಟಲ್ ಅದು ಎಷ್ಟು ಲೀಟರ್ ಅದ? 20 ಲೀಟರ್ ತುಂಬ್ತದೆ. ಇಂಟು ಏನು ಮಾಡಬೇಕು? 20 ಲೀಟರ್ ಮಾಡ್ಬೇಕು ಇದಕ್ಕೆ ಅಷ್ಟೇ. 5 ಒಂದೇ 5, 5 4 20, ಇನ್ನು 4 2 ಎಷ್ಟಪ್ಪ ಅಂದ್ರೆ 8. ಹಾಗಾದರೆ ಇನ್ನು ನೀರಿನ ಎಷ್ಟು ಬೇಕಪ್ಪ ಅಂದ್ರೆ 8 ಲೀಟ್ರ್ ಬೇಕು. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಸಿ ಸರಿ ಉತ್ತರ ಆಗ್ತದೆ. ಸರ್ ತುಂಬಿದ್ದು ಎಷ್ಟಕ್ಕಂತ ನೋಡ್ರಿ, 3/5 ಐತಿಲ್ಲ, 3/5 ಇಂಟು ಎಷ್ಟಪ್ಪ ಅಂದ್ರೆ 20. 5 ಒಂದೇ 5, 5 4 20, 4 3 ಎಷ್ಟಪ್ಪ ಅಂದ್ರೆ 12. 12 ಲೀಟ್ರ್ ಏನಾಗಿದಪ್ಪ ಅಂದ್ರೆ ತುಂಬ್ಯದ. ಇನ್ನು 8 ಲೀಟ್ರ್ ಏನಪ್ಪ ಅಂದ್ರೆ ಖಾಲಿ ಅದ. 12 8 ಕೂಡಿಸಿದಾಗ 20 ಲೀಟ್ರ್ ಆಗ್ತದ. ಅದು ಆಲ್ರೆಡಿ 12 ಲೀಟ್ರ್ ತುಂಬ್ಯದ. ಇನ್ನು ನಮ್ಗೆ ಎಷ್ಟು ನೀರಿನ ಅಗತ್ಯವಿದೆ ಅಂತ ಕ್ವಶನ್ಸ್ನ ಕೇಳಿದ್ರು 8 ಲೀಟರ್ ನೀರಿನ ಅಗತ್ಯ ಇದೆ ಅಂತೇಳಿ ನಾವು ಆನ್ಸರ್ನ ಬರೀಬೇಕಾಗ್ತದೆ. ಇನ್ನು ಅದನ್ನು ಬಿಟ್ರೆ ಇಲ್ಲೊಂದು ಪ್ರಶ್ನೆ ಇದೆ. ಸರ್, ಒಂದು ಶರ್ಟ್ ತಯಾರಿಸಲು 2 ಮೀಟರ್ 75 ಸೆಂಟಿಮೀಟರ್ ಬಟ್ಟೆ ಬೇಕಾಗುತ್ತದೆ. ಹಾಗಾದರೆ 6 ಶರ್ಟ್ಗಳನ್ನು ತಯಾರಿಸಲು ಬೇಕಾದ ಒಟ್ಟು ಬಟ್ಟೆ ಅಳತೆ ಎಷ್ಟು? 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್ ಅಂತ ಕರಿತೀವಿ. ಇಲ್ಲಿ 2 ಮೀಟರ್ ಮ್ಯಾಗಿಂದ 75 ಸೆಂಟಿಮೀಟರ್ ಅಂದ್ರೆ 275 ಸೆಂಟಿಮೀಟರ್ ಅಂತ ಟೋಟಲ್ ಆಗಿ ಬರ್ಕೊಡು. ಎಷ್ಟು ಶರ್ಟ್ಗಳು ತಯಾರಿಸಬೇಕಾಗೈತಿ? 6 ಶರ್ಟ್ಗಳು ಇಂಟು 6 ಮಾಡ್ರಿ ಇದಕ್ಕೆ. 6 ಐದು ಎಷ್ಟಪ್ಪ ಅಂದ್ರೆ 30, 6 ಐದು ಎಷ್ಟು? 30. ನೆಕ್ಸ್ಟ್ 6 7 42, 42 1, 6 7 42, 42 1 3 ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ 45. ಹೌದಾ? 45. ನೆಕ್ಸ್ಟ್ 6 2 12, 12 1 4 ಎಷ್ಟಪ್ಪ ಅಂದ್ರೆ 16. ಹೌದಾ? 16 ಬಂತಲ್ಲ. ನೀವೇನು ಮಾಡಬೇಕು? 100 ಸ್ಥಾನಕ್ಕೆ ಬಂದು ಪಾಯಿಂಟ್ ಇಟ್ಟುಬಿಡ್ಬೇಕು. ಸರ್ 100 ಸ್ಥಾನಕ್ಕೆ ಯಾಕೆ ಬಿಡಿ 10, 100 ಸ್ಥಾನಕ್ಕೆ ಪಾಯಿಂಟ್ ಇಟ್ಬಿಟ್ಟೆ. 100 ಸ್ಥಾನಕ್ಕೆ ಯಾಕೆ ಪಾಯಿಂಟ್ ಇಟ್ಟೆ ಅನ್ನಪ್ಪ ಅಂದಾಗ 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್. ಹಾಗಾದ್ರೆ 100 ಸ್ಥಾನಕ್ಕೆ ಪಾಯಿಂಟ್ ಇಟ್ಬಿಡ್ರಿ. ಇದು ಎಷ್ಟಾಗ್ತದೆ? 16 ಮೀಟರ್, ಮ್ಯಾಗಿಂದು 50 ಅಂದ್ರೆ 50 ಸೆಂಟಿಮೀಟರ್ ಆಗ್ತದೆ. ಈ ಥರ ಆಪ್ಷನ್ಸ್ ಎಲ್ಲೈತಿ ಹುಡುಕ್ರಿ. 16 ಮೀಟರ್ 50 ಸೆಂಟಿಮೀಟರ್ ಇರೋದು ಆಪ್ಷನ್ಸ್ ಬಿದಾಗೈತಿ. ಬಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಕ್ಲಿಯರ್? 16 ಮೀಟರ್ 50 ಸೆಂಟಿಮೀಟರ್ ಏನಾಗ್ತದಪ್ಪ ಅಂದ್ರೆ ಬಟ್ಟೆ ಬೇಕಾಗ್ತವೆ.